Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ಶಿವಗಂಗಾ ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಪ್ರಥಮ ದರ್ಜೆ ಕಾಲೇಜಿನ ಬಳಿ ಇರುವಂತಹ ಬಿಸಿಎಂ ಹಾಸ್ಟೆಲ್ಗೆ ಭೇಟಿ ನೀಡಿ ದಿಢೀರ್ನೆ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತು ಮಾಧ್ಯಮದೊಂದಿಗೆ ಮಾತನಾಡಿದರು.
ಹಿರೇಗಂಗೂರು. ಇದಕ್ಕೆ ಯಾರು ಮನೆನ? ಹೇಗಾರೆ ಯಾರು? ಯಾವರು ನಿಮ್ದು? ಸ್ವಲ್ಪ ಸ್ವಚ್ಛತೆ ಇಟ್ಕೊಳ್ರು. ಏನ ಊಟ ಚೆನ್ನಾಗೈತಾ? ಚೆನ್ನಾಗಿದ್ಯಾ? ನಿಮ್ದೇ ರೂಮ್ಗಳ ಒಣಗಿ ಒಣ ಹೊರಗೆ ಜಾಗ ಇಲ್ವಾ? ತೊಳೆದ ಹೊರಗೆ ಹಾಕಲ್ರಿ, ಬೇಕಾದ್ರೆ ತಂತಿ ಕಟ್ಸ್ಕೊಡ್ತೀನಿ ಹೇಳಿ. ಕಟ್ಕೊಂಡು ಸ್ವಚ್ಛತೆ ಇಟ್ಕೊಳ್ರಿ. ಮನೆಗಳು ಎಷ್ಟು ನೀಟ್ ಇರ್ತವೆ ನಿಮ್ ಪರವಾಗಿ. ಸರಿಯಪ್ಪ ಅವ್ರದ್ದು ಇಲ್ಲಿ ಇಟ್ಟಿರಿ, ಕೊಡಕ್ ಬರಲ್ಲ ಅವ್ರಿಗೆ.
ಇಲ್ಲ ಸರ್.
ಏ, ಇದೊಂದು ಫೋಟೋ ಹೊಡ್ಕ ಇಲ್ಲಿ.
ಮತ್ತೆ ಸರ್.
ನನಗೆ ಆಮೇಲೆ ವಾಟ್ಸಪ್ ಮಾಡಲಿ.
ಕೋರ್ಸ್ ಕೋರ್ಸ್ ಮುಗಿಸ್ಕೊಂಡು ಹೋಗ್ತಾರಲ್ಲ ಸರ್, ಅವ್ರು ಕೊಟ್ಟೋಗಿದ್ದಾರೆ. ಈಗ ಈಗ ಹೊಸ ಹೊಸ ಬರ್ತಾರಲ್ಲ, ಅವ್ರು ಕೊಟ್ಟು.
ನೋಡ್ರಿ, ಇಲ್ಲಿ ಸತ್ತಿರೋದು ನೋಡ್ರಿ. ಫೋಟೋ ಹೊಡ್ಕ ಇಲ್ಲಿ. ಡಿ ಸಿ ಒಂದು ಲೆಟರ್ ಮಾಡು. ಮಾಡಲ್ವಾ?
ಮತ್ತೆ ಸರ್, ಸಾಕು ಒಂದು ಬಂದ.
ಸ್ವಚ್ಛತೆ ಮೇಂಟೈನ್ ಮಾಡ್ರಿ. ಉಪಯೋಗ ತೆಗೀರಿ. ಬೆಡ್ ಎಲ್ಲ ಹಂಗೆ ಇಟ್ಕೊಂಡಿರಲ್ರಿ, ಕೊಡಬಿಟ್ಟು.
ಸಾಕಾಗ.
ಟೀ ಹಾಕಿದ್ರ?
ಸರ್, ಕೀ ಕೊಡಿ.
ಏ, ಅವ್ರು ನಾಷ್ಟ ಹುಡುಗರು ಕರಿ.
ಹುಡುಗರು ಬರ್ರಪ್ಪ ಇಲ್ಲಿ.
ಕೀ ಕೊಡ್ರಿ ಮೇಷ್ಟ್ರೆ.
ಇಲ್ಲ ಇಲ್ಲ.
ಇಪ್ಪತ್ತೆರಡು ಜನ ತೋರಿಸಿ.
ಮೇಲ್ ಚಿಕ್ಕ ಹಾಕಿದ್ದಾರೆ.
ಅಟೆಂಡೆನ್ಸ್ ಎಷ್ಟು ತಾರೀಕು ಇವತ್ತು? ಇಪ್ಪತ್ಮೂರು ಜನ ಇದಾರೆ ಇಲ್ಲಿ.
ಏನಪ್ಪ, ಬನ್ನಿ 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 ಕಡೆ ನಿಮ್ಮ ಕಡೆ ಅದೇನು ಬನ್ನಿ ಬನ್ನಿ.
ಲೆಟರ್ ಒಂದು ಫೋಟೋ ಹೊಡ್ಕೊಂಡು.
ನಾಳೆ ಎಪ್ಪ ಎಷ್ಟು ಗಂಟೆಗೆ ಬಂದರೆ ಎಪ್ಪತ್ತೆರಡು ಜನ ನಿಲ್ಸಿರ್ತೀರಿ? ಎಷ್ಟು ಗಂಟೆಗೆ ಬರ್ಬೇಕು? ಎಪ್ಪತ್ತೆರಡು ಜನ ಇರ್ಬೇಕು ನನ್ನ ಮುಂದೆ, ಎಲ್ಲರದ್ದು I D card ಇರಬೇಕು. ಯಾವಾಗ ಎಷ್ಟು ಗಂಟೆಗೆ ಜನ ಔಟ್ಪುಟ್ ಆಗೋದು ಹೊರಗೆ ಹೋಗೋದು?
ಅದೇ ಸರ್, ಹತ್ತುವರೆಗೆ.
ನಾನು ಯಾವತ್ತರ ಒಂದಿನ ಒಂಬತ್ತು ಗಂಟೆಗೆ ಬರ್ತೀನಿ. ಇದೊಂದು ಹೊಡ್ಕೊಳಪ್ಪ, ಎಪ್ಪತ್ತೆರಡು ಅಡ್ಮಿಷನ್
ಹಳೆ ಅಟೆಂಡೆನ್ಸ್ ಇಲ್ಲ, ಹಳೇದು ಹಳೆ ಅಟೆಂಡೆನ್ಸ್ ಹಳೇದು ಏನು ಮಾಡೋದು?
ಹ್ಞೂ
ಇದು ಈ ಬುಕ್ಸ್ ಇಂದ ಹಿಂದ್ಗಡೆ
ಹೋದ ವರ್ಷದ್ದನ್ನು.
ಹಾಂ ಸರ್.
ಹಾಸಿಗೆಗಳು ಹೊಸ ಇದಾವೆ, ಇಸ್ಕೊಳಕ್ ಬರಲ್ಲ,
ನೋಡಿ ಇದಾವಲ್ಲ ಸರ್, ಬೆಡ್ ಮೇಲೆ ಹೊಸವು ಇದಾವೆ.
ಚೆನ್ನಾಗಿದಾವ.
ಹಾಂ, ಚೆನ್ನಾಗಿದೆ.
ನೀವು ಬೆಡ್ಶೀಟ್ಸು ಇವೇನಿವು ಏನಕ್ಕೆ ಕೊಟ್ರಿ ನೀವು?
ಜಮ್ಖಾನ ಸರ್, ಅದು ಬೆಡ್ ಮೇಲೆ ಹಾಸಕ್ಕಂತ.
ಏನಕ್ಕೆ ಇವು?
ಬೆಡ್ ಮೇಲೆ ಹಾಸ್ತಾನೆ.
ಮತ್ತೆಲ್ರಿ ಒಂದ್ರಾಗೂ ಇಲ್ಲ, ಇಲ್ಲಿ ಇಟ್ಕೊಂಡ್ ಕೂತ್ಕೊಂಡಿರಲ್ರಿ. ಇದೇನಿದು? ಇದೇನು ಇದೇನು?
ಮೇಲ್ ಹಾಸಿಗೆ. ಮೇಲ್ ಇದು ಜಮ್ಖಾನ ಸರ್, ಇದು ಮೇಲ್ ಹಾಸಿಗೆ ಅಂತ ಹೇಳಿ.
ಒದಿಯಕ್ಕಿದು
ಇದು ಮೇಲೆ ಹಸದ, ಇದು ಕೆಳಗೆ ಹಸದ, ಹಾಸಿಗೆ ಕೆಳಗೆ ಹಸದ.
ಹಾಂ ಹ್ಞೂ ಸರ್.
ಏನಿದು?
ಅದೇ ಬೆಡ್ ಮೇಲೆ ಹಾಸೋದು, ಅದು ಹೊತ್ಕೊಳ್ಳೋದು ಅಂತೇಳಿ ಕೆಲವರು.
ಹಂಗೆ ಒಂದು ಸಪ್ರೇಟ್ ಐತೆ.
ಇದು ಹತ್ಕೊಳಕ್ ಕೊಟ್ಟಿದ.
ಏ ಕೊಟ್ಟಿದ್ದಾರೆ ಸರ್.
ಹೊಸ್ದಾಗಿ ಬರ್ತಾರಲ್ಲ ಮತ್ತೆ ಅವ್ರಿಗೆ ಕೊಡ್ತಾರೆ.
ನೀವೆಲ್ಲರಿಗೂ ಹೂ ಅನ್ಬೇಡ್ರು.
ಈಗ ನಮಗೆ ಬಂದವ್ರು ಅಡ್ಮಿಷನ್ ಅಂದಾಗ ಕೊಡ್ತಾರೆ.
ಏ ಇಲ್ಲ ಸರ್, ಆ ಥರ ಅಲ್ಲ, ಕೊಟ್ಟಿದ್ದಾರೆ ವಾರ್ಡನ್.
ಈಗ
ಇರೋದು ಮತ್ತೆ ನಾವು ಮತ್ತೆ ಅಲ್ಲೋದ ಡ್ಯಾಮೇಜ್ ಆಗಿದೆ ಅಂತ. ಇದೊಂದು ಓಪನ್ ಮಾಡಿ ನೋಡು.
ಬಿಚ್ಚೋದ್ರಕ್ಕೆ.
ಇದು ಹ್ಞೂ ಅದು ಅದನ್ನ ಓಪನ್ ಮಾಡು.
ಅದು ಅದು
ಇದೊಂದು ವಿಡಿಯೋ ಇಟ್ಕ, ಶಾರ್ಟ್ ವಿಡಿಯೋ ಇಟ್ಕ, ನನಗೆ ತಗೊಂಡು ಹೋಗಿ. Total damage. ಹ್ಞೂ ಇದೊಂದು ಮರಿದಂಗೆ ಬೆಂಗಳೂರು ಕಾರ್ಗೆ ಹೋಗ್ತೀನಿ. ಆಗ್ಲದಿಡು, ಇದು ಇಡು, ಹೆಂಗಾಗಿದೆ ನೋಡು. ನೀಟಿದೆಯಾ? ಹ್ಞೂ ಆಮೇಲೆ ಫೋಟೋ ಹೊಡ್ಕ. ಇದೊಂದು ಸಪ್ಲೈ ಕೊಟ್ಟಲ್ಲ, ಹಾಸಿಗೆಗಳೆಲ್ಲ ಹಂಗೆ ಇಟ್ಕೊಂಡಾರೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ C D C committee meeting ಏರ್ಪಡಿಸಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಆವರಣದಲ್ಲಿರೋ ಆವರಣದ ಆವರಣದ ಸ್ವಚ್ಛತೆ ಹಾಗೂ ಆವರಣದಲ್ಲಿ ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ. ಭಾಳಷ್ಟು ಕಡೆ ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ. ಜೊತೆಗೆ ಕಾಲೇಜಲ್ಲಿ ಕಾಲೇಜ್ ಕ್ಯಾಂಟೀನ್ ಇದೆ. ಆ ಕಾಲೇಜ್ ಕ್ಯಾಂಟೀನು ಯಾರೋ ಹೊರಗಡೆಯವ್ರು ಬಳಸ್ತಾ ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಬಂದಿತ್ತು ಸಾರ್ವಜನಿಕರಿಗೆ. ಆ ಕಾಲೇಜ್ ಕ್ಯಾಂಟೀನ್ ಅಂದರೆ ಕಾಲೇಜ್ ಕಾಂಪೌಂಡ್ ಒಳಗೆ ಕಾಲೇಜ್ಗೆ ಸೀಮಿತವಾಗಬೇಕು. ಆ ಕಾಂಪೌಂಡ್ ಅದ್ರ ಬಗ್ಗೆ ಕ್ರಮ ಹಾಗೂ ಸುತ್ತಲೂ ಕಾಲೇಜ್ ಕಾಂಪೌಂಡ್ ಎಲ್ಲೆಲ್ಲಿ ಗ್ಯಾಪ್ ಇದೆ ಎಲ್ಲ ಕಡೆ ಕಾಂಪೌಂಡ್ ಆಗಬೇಕು ಅನ್ನೋ ಒಂದು ಮನವಿನ ಸಿ ಡಿ ಸಿ ಕಮಿಟಿ ಸದಸ್ಯರು, ಕಾಲೇಜಿನ ಪ್ರಿನ್ಸಿಪಾಲರು, ಎಲ್ಲ ಉಪನ್ಯಾಸಕರೆಲ್ಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಕಾಂಪೌಂಡ್ ಒಳಗಡೆ ನಮ್ಮ ಬಿ ಸಿ ಇಲಾಖೆ ಒಂದು ಹಾಸ್ಟೆಲ್ ನಡೀತಾ ಇದೆ. ಹಾಸ್ಟೆಲ್ ಬಗ್ಗೆ ಸ್ವಚ್ಛತೆ ಹೇಗಿದೆ, ಆಮೇಲೆ ಅಡ್ಮಿಷನ್ ಹೇಗಿದೆ, ಎಲ್ಲದ್ರ ಬಗ್ಗೆ ಒಂದು ಕ್ರಮ ತಗೋಬೇಕು, ನೋಡಬೇಕು ಅಂತೇಳಿ ಇವತ್ತು ವಿಸಿಟ್ ಮಾಡಿದ್ವಿ. ಅದರಂತೆ ಇವತ್ತೆಲ್ಲ ವಿಸಿಟ್ ಮಾಡಿದಾಗ ಭಾಳಷ್ಟು ಸ್ವಚ್ಛತೆಯಲ್ಲಿ ನಮ್ಮ ಹಾಸ್ಟೆಲ್ ಹಿಂದಿದೆ. ಅದಕ್ಕೆ ನಾನೀಗ ಡಿ ಸಿ ಅವ್ರಿಗೂ ಹಾಗೂ ಸಂಬಂಧಪಟ್ಟ ಇಲಾಖೆಗೆ ಲೆಟರ್ ಬರೆದು ಕ್ರಮ ತಗೊಳ್ಳೋಕ್ಕೆ ಒಂದು ಆದೇಶ ಮಾಡ್ತಾ ಇದ್ದೀನಿ.
ಅದು ಗುಣಮಟ್ಟದ ದೇವಣ ಐತೆ.
ಯಾವುದು?
ಅದೇ ಬೆಡ್ಶೀಟು ಅದೆಲ್ಲ.
ಅದೇ ಬೆಡ್ಶೀಟ್ ಗುಣಮಟ್ಟದ ನೋಡಿದೆ, ಅದಕ್ಕೆ ತಗೊಂಡಿದ್ದೀನಿ ನಾನು.
ಅದೆಲ್ಲ ಕೊಳಕು.
ಬಿ ಸಿ ಕಮಿಟಿ ಅಂತ ಇದೆ, ಬಿ ಸಿ ಬ್ಯಾಕ್ವರ್ಡ್ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ಕಮಿಟಿಯ ಸದಸ್ಯ ಇದ್ದೀನಿ ವಿಧಾನಸೌಧದಲ್ಲಿ. ಅದಕ್ಕೆ ನಾಳೆ ಬುಧವಾರ ಮೀಟಿಂಗ್ಗೋಸ್ಕರ ಕಳಪೆ ಮಟ್ಟದ ಸಾಮಗ್ರಿಗಳು ಸಪ್ಲೈ ಆಗಿರೋದ್ರಿಂದ ಅದನ್ನು ತಗೊಂಡೋಗಿ ಕಂಪ್ಲೇಂಟ್ ಮಾಡ್ತೀನಿ.
ಸರ್, ಈ ಭೇಟಿ ನೀಡಿರೋ ಸಂದರ್ಭದಲ್ಲಿ ಏನು ಕೊರತೆ ಕಾಣ್ತಾ ಇದೆ ಅಂತ?
ಸ್ವಚ್ಛತೆನೇ ಇಲ್ಲ ಮೇಂಟೈನು. ಅಡುಗೆ ಮನೆ ಎಲ್ಲ ಚೆನ್ನಾಗಿಟ್ಟಿದ್ದಾರೆ, ಊಟ ಚೆನ್ನಾಗಿದೆ, ಸ್ವಚ್ಛತೆ ಇಲ್ಲ, ಗುಟ್ಕಾ ಎಲ್ಲ ಒಳಗಡೆ ಬಳಕೆ ಆಗಿದೆ. ಜೊತೆಗೆ ಎಂಟು ಗಂಟೆ ಹಾಸ್ಟೆಲ್ ಊಟದ ಟೈಮ್ ಒಳಗಡೆನೆ ವಿದ್ಯಾರ್ಥಿಗಳು ಬರಬೇಕು ಅನ್ನೋ ಕಾನೂನು ಇದ್ರೂ ಹನ್ನೊಂದು ಹನ್ನೆರಡು ಗಂಟೆ ಸುಮಾರು ಆದ್ರೂ ಕಾಲೇಜ್ ಗೇಟ್ ಓಪನ್ ಇರೋದ್ರಿಂದ ಅಂತಿಂಥ ಕೆಟ್ಟ ಒಂದು ವ್ಯವಸ್ಥೆಗಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀನಿ. ಎಂಟು ಗಂಟೆ ಮೇಲೆ ಗೇಟ್ನ ಓಪನ್ ಮಾಡೋಂಗಿಲ್ಲ, ಎಂಟು ಗಂಟೆ ಒಳಗೆ ಎಲ್ಲ ಮಕ್ಳಿಗೆ ಬರೋಕ್ಕೆ ಹೇಳ್ಬೇಕು ಅಂತ ಇವತ್ತು ತಿಳಿಸಿದ್ದೀನಿ. ಆ ರೀತಿ ಮುಂದಿನ ದಿನಗಳಲ್ಲಿ ಏನೇನು ಬದಲಾವಣೆ ಆಗಬೇಕು ಬದಲಾವಣೆ ಮಾಡಿ.